ದಕ್ಷಿಣ ಭಾರತದ ಒಂದು ಚಿಕ್ಕ ಹಳ್ಳಿಯಾದ ರಾಮಪುರದಲ್ಲಿ ವಿನಾಯಕ ಎಂಬ ಯುವಕ ವಾಸಿಸುತ್ತಿದ್ದನು. ಅವನಿಗೆ ಕಾಶಿಯ ಬಗ್ಗೆ ಬಹಳ ಕುತೂಹಲವಿತ್ತು. ಚಿಕ್ಕಂದಿನಿಂದಲೂ ಅವನ ಅಜ್ಜ ಕಾಶಿಯ ಪುರಾಣಗಳು, ಗಂಗೆಯ ಪವಿತ್ರತೆ ಮತ್ತು ಅಲ್ಲಿ ವಾಸಿಸುವ ಸಾಧು ಸಂತರ ಜ್ಞಾನದ ಬಗ್ಗೆ ಹೇಳುತ್ತಿದ್ದರು. ಆ ಕಥೆಗಳನ್ನು ಕೇಳಿ ವಿನಾಯಕನ ಮನಸ್ಸು ಕಾಶಿಯ ಕಡೆಗೆ ಆಕರ್ಷಿತವಾಗಿತ್ತು. ಅವನ ಜೀವನದಲ್ಲಿ ಅನೇಕ ಗೊಂದಲಗಳಿದ್ದವು, ಸಂಬಂಧಗಳಲ್ಲಿ ಸಂಕೀರ್ಣತೆಗಳಿದ್ದವು ಮತ್ತು ಅವನನ್ನು ಆಧ್ಯಾತ್ಮಿಕ ಪ್ರಶ್ನೆಗಳು ಕಾಡುತ್ತಿದ್ದವು. ಒಂದು ದಿನ ಎಲ್ಲವನ್ನೂ ತೊರೆದು ಕಾಶಿಗೆ ಹೋಗಲು ಅವನು ನಿರ್ಧರಿಸಿದನು. ವಿನಾಯಕನು ರಾಮೇಶ್ವರದಿಂದ ಕಾಶಿಗೆ ರೈಲಿನಲ್ಲಿ ಪ್ರಯಾಣ ಬೆಳೆಸಿದನು. ದಾರಿಯಲ್ಲಿ ಅವನು ಬೇರೆ ಬೇರೆ ಭಾಷೆ, ಸಂಸ್ಕೃತಿ ಮತ್ತು ಜೀವನಶೈಲಿಯ ಜನರನ್ನು ಭೇಟಿಯಾದನು. ಅವರ ಕಥೆಗಳು, ಅವರು ನಂಬಿದ ವಿಷಯಗಳು ಮತ್ತು ಅವರ ಅನುಭವಗಳು ವಿನಾಯಕನ ಜ್ಞಾನವನ್ನು ಹೆಚ್ಚಿಸಿದವು. ಕಾಶಿಯನ್ನು ಸಮೀಪಿಸುತ್ತಿದ್ದಂತೆ ಅವನ ಮನಸ್ಸು ಕುತೂಹಲ ಮತ್ತು ಭಕ್ತಿಯಿಂದ ತುಂಬಿಹೋಯಿತು. ಕಾಶಿಯ ಘಾಟ್ಗಳನ್ನು ತಲುಪಿದಾಗ ವಿನಾಯಕನು ಆಶ್ಚರ್ಯಚಕಿತನಾದನು. ಗಂಗೆಯ ದಡದಲ್ಲಿ ತುಂಬಿದ್ದ ಜನಸಾಗರ, ಕೇಳಿಬರುತ್ತಿದ್ದ ಮಂತ್ರಗಳ ಧ್ವನಿ, ದೀಪಗಳ ಬೆಳಕು ಮತ್ತು ಅಲ್ಲಿ ನೆರೆದಿದ್ದ ಸಾಧು ಸಂತರನ್ನು ನೋಡಿ ಅವನು ಬೇರೆಯೇ ಲೋಕಕ್ಕೆ ಹೋದಂತೆ ಅನಿಸಿತು. ಮಣಿಕರ್ಣಿಕಾ ಘಾಟ್ನಲ್ಲಿ ನಡೆಯುತ್ತಿದ್ದ ಅಂತ್ಯಸಂಸ್ಕಾರಗಳು ಜೀವನದ ಅನಿಶ್ಚಿತತೆಯನ್ನು ಅವನಿಗೆ ನೆನಪಿಸಿದವು. ದಶಾಶ್ವಮೇಧ ಘಾಟ್ನಲ್ಲಿ ನಡೆಯುತ್ತಿದ್ದ ಗಂಗಾ ಆರತಿಯು ಅವನ ಮನಸ್ಸಿಗೆ ಶಾಂತಿಯನ್ನು ನೀಡಿತು. ಕಾಶಿಯ ಬೀದಿಗಳಲ್ಲಿ ತಿರುಗಾಡುತ್ತಿದ್ದಾಗ ವಿನಾಯಕನು ಅನೇಕ ಸಾಧುಸಂತರನ್ನು ಭೇಟಿಯಾದನು. ಅವರಲ್ಲಿ ಜ್ಞಾನಾನಂದ ಸ್ವಾಮೀಜಿ ಎಂಬ ವಯಸ್ಸಾದ ಸಾಧು ಅವನನ್ನು ಬಹಳವಾಗಿ ಆಕರ್ಷಿಸಿದರು. ಸ್ವಾಮೀಜಿಯ ಸರಳ ಜೀವನ, ಅವರ ಆಳವಾದ ಜ್ಞಾನ ಮತ್ತು ಶಾಂತವಾದ ಸ್ವಭಾವ ವಿನಾಯಕನಿಗೆ ಪ್ರೇರಣೆ ನೀಡಿತು. ವಿನಾಯಕನು ಸ್ವಾಮೀಜಿಯೊಂದಿಗೆ ಅನೇಕ ದಿನಗಳನ್ನು ಕಳೆದನು. ಅವರು ಜೀವನದ ಉದ್ದೇಶ, ಆಧ್ಯಾತ್ಮಿಕತೆ ಮತ್ತು ಮೋಕ್ಷದ ಬಗ್ಗೆ ಮಾತನಾಡುತ್ತಿದ್ದರು. ಸ್ವಾಮೀಜಿಯವರು ವಿನಾಯಕನಿಗೆ ಹೇಳಿದರು, ಕಾಶಿಯು ಕೇವಲ ಒಂದು ಸ್ಥಳವಲ್ಲ, ಅದು ಒಂದು ಅನುಭವ. ಇಲ್ಲಿಗೆ ಬರುವ ಪ್ರತಿಯೊಬ್ಬರೂ ತಮ್ಮ ಒಳಗಿನ ಶಾಂತಿಯನ್ನು ಕಂಡುಕೊಳ್ಳಬಹುದು. ಗಂಗೆ ಕೇವಲ ನೀರಲ್ಲ, ಅದು ಜೀವನದ ಹರಿವು. ಇಲ್ಲಿರುವ ಸಾಧು ಸಂತರು ಕೇವಲ ವ್ಯಕ್ತಿಗಳಲ್ಲ, ಅವರು ಜ್ಞಾನದ ಸಂಕೇತಗಳು. ವಿನಾಯಕನು ಕಾಶಿಯಲ್ಲಿ ಕೆಲವು ತಿಂಗಳುಗಳ ಕಾಲ ಇದ್ದನು. ಆ ಸಮಯದಲ್ಲಿ ಅವನು ಗಂಗೆಯಲ್ಲಿ ಸ್ನಾನ ಮಾಡಿದನು, ಕಾಶಿಯ ವಿಶ್ವನಾಥ ದೇವಾಲಯಕ್ಕೆ ಭೇಟಿ ನೀಡಿದನು ಮತ್ತು ಅನೇಕ ಸಾಧು ಸಂತರ ಜ್ಞಾನವನ್ನು ಪಡೆದುಕೊಂಡನು. ಅವನು ಯೋಗ ಮತ್ತು ಧ್ಯಾನವನ್ನು ಕಲಿತನು. ಅವನ ಮನಸ್ಸು ಶಾಂತವಾಯಿತು ಮತ್ತು ಅವನ ಹೃದಯವು ಪ್ರೀತಿಯಿಂದ ತುಂಬಿತು. ಒಂದು ದಿನ ವಿನಾಯಕನು ಸ್ವಾಮೀಜಿಯ ಬಳಿ ಹೇಳಿದನು, ಸ್ವಾಮೀಜಿ, ನಾನು ನನ್ನ ಜೀವನದ ಉದ್ದೇಶವನ್ನು ಕಂಡುಕೊಂಡಿದ್ದೇನೆ. ನಾನು ನನ್ನ ಹಳ್ಳಿಗೆ ಹಿಂತಿರುಗಿ ಅಲ್ಲಿನ ಜನರಿಗೆ ಸೇವೆ ಸಲ್ಲಿಸಲು ಬಯಸುತ್ತೇನೆ. ಸ್ವಾಮೀಜಿಯವರು ನಗುತ್ತಾ ಹೇಳಿದರು, ನಿನ್ನ ದಾರಿ ಸ್ಪಷ್ಟವಾಗಿದೆ. ಹೋಗು ಮತ್ತು ನೀನು ಕಲಿತ ಜ್ಞಾನವನ್ನು ಎಲ್ಲರಿಗೂ ಹಂಚಿಕೋ. ವಿನಾಯಕನು ಕಾಶಿಯಿಂದ ಹೊರಟು ತನ್ನ ಹಳ್ಳಿಗೆ ಹಿಂದಿರುಗಿದನು. ಅಲ್ಲಿ ಅವನು ಒಂದು ಆಶ್ರಮವನ್ನು ಸ್ಥಾಪಿಸಿದನು ಮತ್ತು ಜನರಿಗೆ ಯೋಗ, ಧ್ಯಾನ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಕಲಿಸಿದನು. ಅವನ ಸರಳ ಜೀವನ ಮತ್ತು ನಿಸ್ವಾರ್ಥ ಸೇವೆಯಿಂದ ಅನೇಕ ಜನರು ಪ್ರೇರಿತರಾದರು. ವಿನಾಯಕನು ತನ್ನ ಜೀವನವನ್ನು ಕಾಶಿಯ ಅನುಭವಗಳಿಂದ ಪಡೆದ ಜ್ಞಾನ ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳುವುದಕ್ಕೆ ಮುಡಿಪಾಗಿಟ್ಟನು. ಹೀಗೆ ವಿನಾಯಕನ ಕಾಶಿಯ ಪಯಣ ಕೇವಲ ಒಂದು ಸ್ಥಳಕ್ಕೆ ಭೇಟಿ ನೀಡುವ ಪ್ರಯಾಣವಾಗಿರಲಿಲ್ಲ, ಅದು ಅವನ ಆತ್ಮದ ಪ್ರಯಾಣವಾಗಿತ್ತು. ಕಾಶಿಯು ಅವನ ಜೀವನವನ್ನು ಬದಲಾಯಿಸಿತು ಮತ್ತು ಅವನಿಗೆ ಮೋಕ್ಷದ ದಾರಿಯನ್ನು ತೋರಿಸಿತು.